ಚಿನ್ನಿ ಇಲ್ಲಿ ನೋಡಿ, ಹಾಯ್ ಹೇಳು. ಹಾಯ್, ನೋಡ್ರಿ, ಎಲ್ಲರ್ಕಿ ಮೊದಲು ಎದ್ದೀನಿ ನಾನು.
ಟಾಟಾ, ಬಾಯ್ ಬಾಯ್.
ನಮ್ಮ ದೊಡ್ಡಮ್ಮ ಮಮ್ಮಿಯರು ಎದ್ದೇ ಇಲ್ಲ.
ತೋರ್ಸು.
ನಾನು ಎಲ್ಲರ್ಕಿ ಮೊದಲೇ ಎದ್ದು ಆಟ ಆಡಕತ್ತೀನಿ. ಏನು ನಾನು ತಗೋತಿದ್ದು ಅನ್ನ.
ಹ್ಞೂ, ಹೋತು ಹೋತು ಹೋತು.
ಹ್ಞೂ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs.
Tata.
ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ.
ಹಾಕ್ ಹೋತ್.
ಇವತ್ತಿನ ಡೇ ಬ್ಲಾಗ್ ನಮ್ಮ ಚಿನ್ನಿ ಜೊತೆ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ, ನಮ್ಮ ಗುಂಡಪ್ಪನ ಜೊತೆ. ಹಾಂ
ಅಲ್ಲಿ ಹೋತು ಬಲೂನು.
ಚಿನ್ನಿ, ಹಾಯ್ ಹೇಳ. ಹಾಯ್ ಅಲ್ಲಿ ವ್ಯೂವರ್ಸಿಗೆ ಹಾಯ್ ಹೇಳು.
ಬಲೂನು ಅಲ್ಲಿ ಹೋತು.
ಹಾಯ್ ಗಾಯ್ಸ್ ಅನ್. ಚಿನ್ನಿ ಹಾಯ್ ಅನ್. ಹಾಯ್ ಮಾಡು. ಹಾಯ್.
ಅಲ್ಲಿ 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 ಮಾಡು.
ಟಾಟಾ ಮಾಡು. ಟಾಟಾ ಟಾಟಾ ಅನ್.
ಟಾಟಾ ಮಾಡು.
ಟಾಟಾ ಮಾಡು.
ಬಾಯ್ ಮಾಡು. ಭಯ ಇಲ್ಲ, ಇತ್ತಾಗಿಲ್ಲ ಲಕ್ಷ.
ಇಲ್ಲ ಲಕ್ಷ ಎಟ್ರ ಸೌಂಡ್ ಮಾಡ್ತಿ. ಹಾ
ನೋಡ,
ಹಾಯ್ ಚಿನ್ನಿ.
ನೋಡಲ್ಲ, ಮಾತಾಡ್ತಾವಳು.
ಚಿನ್ನಿ ಬಾರ. ಚಿನ್ನಿ ಹಾಯ್ ಹೇಳು. ಹಾಯ್ ಮಾಡ್ತಾಳ. ಹಾಯ್ ಮಾಡಂಗಿಲ್ಲ ರೀ. ಟಾಟಾ ಮಾಡ ಮಾಡ್ತಾಳಲ್ಲ, ಹಾಯ್ ಮಾಡೋದು ಮಾಡ್ತಾಳ.
ಬಾಯ್ ಅಂದ್ರ
ಬಾಯ್ ಮಾಡುವ.
ಬಾಯ್ ಅಂದ್ರ ಮಾಡ್ತಾಳ, ಟಾಟಾ ಅಂದ್ರ ಮಾಡ್ತಾಳ.
ಮಾಡ.
ಚಿನಿ ಬಾಯ್.
ಬಾಯ್ ಮಾಡ್, ಬಾಯ್ ಮನ್ವಿತಾ.
ಚಿನ್ನಿ
ಎಲ್ಲಿ ನೋಡ ಹತ್ರ.
ಒಲಿ ನೋಡಕತ್ತಾಳ.
ಹಾಯ್ ಬಾಯ್ ಮಾಡು.
ಮಾಡು, ಬಾಯ್.
ಬಾಯ್ ಮಾಡು.
ವಾವ್.
ಹ್ಮ್ ಬಾಯ್ ಹ್ಮ್ ಬಾಯ್.
ಹಾ ಮಾಡಿಲ್ಲ ನೋಡ್ರಿ. ಇಟ್ಟಾಕಿ ಇಟ್ಟ ಒಂದ್ ಸೆಕೆಂಡನು ಮಾಡಿಲಿಕ್ಕಿ. ಹ್ಮ್ ಬಾಯ್ ಬಾಯ್ ಬಾಯ್. ಗೊಂಬಿ ಮಡಿ ನೋಡ್ಬಾ ಇಲ್ಲಿ.
ನಿಮ್ ಪಲ್ಯ ಕೆರ್ಸಕ್ಕೆ.
ಸುನೀತಾ, ಬಾ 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 ಬಾ.
ಗೊಂಬಿ ಮಡಿ ನೋಡ್ಬಾ ಇಲ್ಲಿ. ಗೊಂಬಿ ಯವ್ವ, ಇಲ್ಲ ಇಲ್ಲ, ಜಿಗದ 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 ಕುಡು.
ಇಲ್ಲ ಇಲ್ಲ.
ಅಯ್ಯ ಬಿಚ್ಚಿದೆಲ್ಲ ಅದನ್ನ. ಗೊಂಬೆ ಮಾಡಿದ್ದವ. ಚಿನ್ನಿ ಬಾ ಬಾ ಬಾ. ಸ್ವಲ್ಪ ಸ್ಟಿಕ್ ನೋಡಕತ್ತಾನ ನಂದು. ಚಿನ್ನಿ ಬಾ. ಅದ್ನೇನ್ ಮಾಡ್ತಿ ಉಳ್ಳಾಗಡ್ಡಿ ಇದು ಪುಟ್ಟಿ ತೊಗೊಂಡಕ್ಕಿನ ಉಳ್ಳಾಗಡ್ಡಿ ಮಾಡಕ್ಕೆ? ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ಬರ್ರಿ ತಗೋಬರ್ರಿ. ಬಾ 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 ಬಾ. ಹಾ ಬಂದಿದ್ದ ಗಡಿ ನನ್ ಕಡೆ ಬಂದಿದ್ದ ಗುಂಡವ್ವ ಬಂದು ಕುಂತ್ಲು. ತಾನ ಬಂದ್ ನೋಡಿ.
ಹ್ಮ್.
ಚಿನ್ನಿ ನಿಂದನದು ಗೊಂಬೆ ನಮ್ಮ ಅನ್ವಿ ತಂದದ. ಅಕ್ಕಂದಲ್ಲಿದು. ಹಾ ಚಿನ್ನಿ ಅಕ್ಕಂದಿದ ಗೊಂಬೆ ಹಿಡ್ಕೊಂಡು ಹೆಂಗ್ ಕೂತ್ಲೋಡ ಗಪ್ನ. ಬೆಳಗಾಕ ಬರದ ಇವ್ರ ಬೆಳಗಾಕ ಚಿನ್ನಿನ ಎತ್ತಕೊಂಡ್ ಹೋಗ್ಬಿಡ್ತೀನಿ ನೀವು ಬರ್ಲಿಲ್ಲ ಅಂದ್ರ. ಒಕ್ಕಳೆ ಒಕ್ಕಳೆ ಎದ್ದೊಕ್ಕಳ ಅಕ್ಕಳ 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 ಅಕ್ಕಳ. ತಿರುಗಿ ನೋಡ್ತೀರನ?
ಹೇಳಕ್ ಹೋಗಿದ್ದಾರ.
ತಿರುಗಿ ನೋಡ್ತೀರನ? ಆ? ಬರ್ರಿ, ಬಾ ಬಾ ಬಾ.
ಅಂತೂ ಚಿನ್ನಿ ಒಂದನೇ ವರ್ಷದ ಬರ್ತಾಳೆ, ಯಾರ್ಯಾರ ಕಡೆ ಕೇಕ್ ಕಟ್ ಮಾಡಿಲ್ಲ.
ಈಗ ಹಚ್ಚಿ ನಾವು.
ಹಾ ಚಿನ್ನಿ.
ಅವ ಏಯ್.
ಮಾತಾಡ್ತಾಳ, ಮಾತಾಡೇ.
ಅರೇನೋ ನೋಡಿಲ್ಲ, ನಿನ್ ಕೈಯಿಂದ ನೋಡಿಲ್ಲ ಬಂದು ನೋಡಲ್ಲಿ ನೋಡಲ್ಲಿ ಹೆಂಗ ಅನಿಕತ್ತ ನೋಡು.
ಬೂತಿನಂತೆ ಮುಂದಕ್ಕೆ ಹೆಂಗ್ ಇದು ಮಾಡ್ಕೊಂಡ್.
ಅದ ನಾನ್ ನೋಡಕತ್ತೀನಿ, ಮುಂದಕ್ಕೆ ಹಂಗ ಹೊಕ್ಕ ಅನ್ನ ಮಾಡ್ದೆ ನಡ್ಕೊಂತ ಹೊಂಟಿದ್ಲಲ್ಲ. ಅಲ್ಲಿ ಮೆಟ್ಲದಾವಂತೆ, ಅಲ್ಲೇ ಕುಂತ್ ಬಗ್ಗೆ ಹೆಂಗ್ ನೋಡ್ತಾವ ನೋಡು.
ಹಾ.
ಆ ಅಲ್ಲಿ ಮುಂದಕ್ಕೆ ಹೋದ್ರೆ ಬೀಳ್ತೀನಿ ಚಿನ್ನಿ. ಆ ಚಿನ್ನಿ.
ಏ ನಡಕ್ ಬಂದತ್ತಲ್ಲ, ನಡಿ ಹೋಗ.
ಚಿನ್ನ, ಏಯ್.
ಕೊಡು ಅಜ್ಜಿ ಕೈ ಕೊಡು ಅದನ್ನ. ಅಜ್ಜಿ ಕೈ ಕೊಡು, ಕೊಡು ಅಜ್ಜಿ ಕೈಯಾಗ. ನೀ ಕೈ ಮಾಡ್ಬಿಡಿ ಇಸ್ಕೋ.
ತಾ ತಾ. ಯು
ಹಾ, ದೊಡ್ಡದೈತೆ ಅದು.
ಕೊಡಬೇ, ಅಳಸ್ಬೇಡ.
ಬಿಡಿಕಿನ ಕೊಡಂಗಿಲ್ಲಂತೆ.
ಗಜ್ಜಾಕ ಗಜ್ಜಾಕಿನ
ಗಜ್ಜಕ್ ಗಜ್ಜಕ್
ಇಲ್ಲ ನಿನಗೆ.
ಗಜ್ಜಾಕಿ.
ಗಜ್ಜಕ್.
ಚಿಕನ್.
ಹಾ, ಅಲ್ಲ ಅಲ್ಲ, ಚಿಕನ್ ಗಜ್ಜಕ್ಕ.
ಗಜ್ಜ ಹಾಕಿ ಹೋಗು, ಗಜ್ಜ ಹಾಕು.
ಬಿಡಿಕಿನ ಬಿಡಿ ಬಿಡಿ.
ಗಜ್ಜ ಹಾಕಕಿನ ಯಾಕೆ ಕಸ್ಕೊಂತೀನಿ ಅನ್ನೋದು ಗಜ್ಜ ಹಾಕು. ಅಲ್ಲ ಹಾಕು, ಅಲ್ಲ ಹಾಕು. ಏ ಬಿಡ ಅರ್ವಿನ.
ಆಕೆ ಗೊಂಬೆ ಅಂದ್ರೆ ಜೀವಕ್ಕಿಗೆ.
ಆಕಿಗೆ ಬಂದ್ ಬಿಡ್ತೈತೆ ಅಂತ ನನ್ನ.
ಹಾ,
ಅದನ್ನ ಯಾರು ಮುಟ್ಟಬಾರ್ದು.
ಮುಟ್ಟಬಾರದು ಆಕಿಗೆ, ಕೊಡಂಗಿಲ್ಲ ಅಂದ್ ಅನ್ಬೇಕಿತ್ತವ.
ಹಾ. ನಾಂದಿದು.
ನೋಡಲ್ಲ, ಹೊಳ್ಸ್ ನೋಡ್ತಾಳ ಮತ್ತ.
ನಾಂದು.
ಬಿಡಿ.
ನಾಂದು.
ಸಪ್ಪಾಗತ್ತ.
ಚಿಕ್ಕವನ್ ಬಿಡಿ.
ನೋಡಕಿನ್ನ ಹೆಂಗ್ ಗಟ್ಟೆ. ನಾಂದು.
ನೋಡಲ್ಲ ನಂದಂತ.
ಕೊಡು ಕೊಡು.
ತಾನ್ ತಾನ್.
ಕೊಡು ನನಗತ್ತ ಅಂತ ನಿಂದ್ರ ಕೊಡ್ತಾನ ನೋಡ. ಅರ್ವಿ ಅಂತ ಅನ್ವೆ ಚಿನ್ನಿ ಕೊಡು ಕೊಡ. ಇಲ್ಲ.
ನಂದನ್ ನಂದನ್.
ಇವು ಸುಡುತ್ತದು.
ಅಲ್ಲಿ ಅವು ಅದಾವಲ್ಲ, ಅವು ನಮ್ಮಲ್ಲ.
ಸುಡುತ್ತ. ಅವಾಗ ನಾ ಇದ್ದಾಗ ತಂದ್ಕಟ್ಟಿ ಆಗತ್ತ.
ಹಾ, ತಿರುಪತಿಗೆ ಹೊಟ್ಟಿದ್ನಲ್ಲ, ಅವಾಗ ತಾನೆ.
ಇಲ್ಲೈತಿ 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 ಇಲ್ಲೈತಿ. ಹೊಲಾಗಿದ್ದ.
ಹ್ಞೂ, ಎರಡ ದಿನ ಅಮ್ಮಂದೈತೆ ಅವಾಗ ತಾನೆ.
ಆ! ಕೊಟ್ಲ ಕೊಟ್ನವ.
ಬೇ ಅವಾಗ ತಂದ್ಕಟ್ಟಿಯಲ್ಲ ಯವ್ವ ನಾವಿದ್ದಾಗನ.
ಹಿಂಬ ಹಿಂಬರ್ಕಿ ಅಕ್ಕ.
ಹ್ಞೂ,
ಹ್ಮ್ ಹಾ, ನಾನೇ ಎಂದಿನಿ.
ಎರಡು ದಿನ ಇದಕ್ಕೆ ಹೋಗುವಾಗ ಇನ್ಯಾರು ಕೇಳ್ತಾರ ಅಂತೇಳಿ.
ನಡಿಲೆ.
ಯಾಕೆ?
ಟೂರ್ಗೆ.
ಚಿನ್ನಿ ನಂದಿದು.
ತಿರುಪತಿಗೆ ಅಲ್ಲ ಅದು.
ನಾನ್ ಕೊಡಂಗಿಲ್ಲ.
ಕೊಡಂಗಿಲ್ಲ ನಾ.
ತಿರುಪತಿಗೆ ಈಗ ಹೋಗಿರಿ?
ಕೊಡಂಗಿಲ್ಲ. ಇಲ್ಲ.
ನೋಡಲ್ಲ ಇಸುದಾರೆ ನೋಡ.
ಕೊಡಂಗಿಲ್ಲ. ಇಲ್ಲ, ಕೊಡಂಗಿಲ್ಲ.
ಬಡಿ ಆಕಿನ, ಬಡಿ ಬಡಿ ಬಡಿ.
ಇಲ್ಲ, ಕೊಡಂಗಿಲ್ಲ.
ಏ ಕೊಡ್ಬೇ,
ಮಾಮ
ಹಾಕ.
ಕೊಡು.
ಹಾ, ಹಾಕ.
ದೊಡ್ಡ ಮಾಮರ ಜೊತೆ ಹೋಗಿದ್ದಿಲ್ಲ, ಮತ್ತ ಅವಾಗ
ಇಲ್ಲ.
ಬೋಲ್.
ತಂದಿರೋದು.
ಆಯ್ ದೊಡ್ಡ ಮಗು ಜೊತೆ ಹೋದ ಒಂದು ವರ್ಷದ ಮ್ಯಾಗ ಆತು.
ಚಿನ್ನಿ.
ಇಲ್ಲ, ಯಾರ ಮಮ್ಮಿ ಆಳಕತ್ತಾರ ಮಮ್ಮಿ.
ಅವಿ ವರ್ಷದ ಮ್ಯಾಗತ್ತ ದೊಡ್ಡ ಮಾಮರ ಜೊತೆ ಹೋಗಿ.
ಹಾ, ಮತ್ತೆ ಏನ ಇದು?
ಹಾ.
ಈಗ ತಮಿಳ್ನಾಡಿಗೆ ಹೋಗಿ.
ಹಾ.
ಮನಿ ಒಬ್ಬ ಒಬ್ಬನಿಗಿಂತ ಮೊದಲ ಹೋಗಿವಿ.
ಆ ಮನಿ ಓಪನಿಂಗ್ ಅಲ್ಲಿಗೆ ಹೋಗಿ ಮನಿ ಓಪನಿಂಗ್ ಮಾಡೀವಿ. ರೊಟ್ಟಿ ಟ್ಯಾಕ್ ಹೋಗಿದ್ವಿ ಅಲ್ಲಿಗೆ, ರೊಟ್ಟಿ ಇಟ್ಟು ಅನ್ನ
ಹಾ,
ಆ, ಮತ್ತೊಮ್ಮೆ ಹೋಗಿರ್ ನೋಡು.
ಕಟ್ಸ್ಕೊಂಡಿದ್ದ.
ಮೊನ್ನೆ ಓಪ್ಲಿಂಗ್ ಮಾಡಿ ಮತ್ತೆ ಫೆಬ್ರವರಿಗೆ ಒಂದ್ ವರ್ಷ ಆತ, ದೀಡ್ ವರ್ಷ ಆತ
ಇಲ್ಲ, ಇಲ್ಲ.
ಹಾ, ಹೌದ್ ಬಿಡು, ಗೊತ್ತೈತಿ ಇದು.
ಈಗ. ಹಾ,
ಈಗ ಮನೆ ಮಲ್ಲೇಶ್ ಮಾಮ ಕರ್ಕೊಂಡ ಇದಾಟ ಮತ್ತೆ ಇಲ್ಲ ಇಲ್ಲಿ.
ಯಾರ ಹಚ್ಚಿರ ಫೋನ್? ಯಾರ ಹಚ್ಚಿರ?
ಪಪ್ಪ.
ಹಲೋ ಹಲೋ.
ಹಲೋ ಪಪ್ಪ ಅನ್ನ. ಹಲೋ ಅನ್ನು. ನೀ ಮಾತಾಡ. ಹಲೋ ಪಪ್ಪ ಅನ್ನ.
ನೋಡಿಕೆಲ್ಲ. ಹಲೋ ಅನ್ನು, ಹಲೋ ಅನ್ನು. ಹ್ಮ್, ಮತ್ತೆ ನೋಡಿಕೆ ಹಲೋ ಅನ್ನೋದು ಆಟ. ಹಲೋ ಅನ್ನು.
ಆತ ಆತ.
ಹ್ಞೂ, ಆತ. ಹಲೋ ಅನ್ನು, ಹಲೋ ಅನ್ನು.
ಆತ ಆತ ಆತ.
ಆತ ಆತ
ಇಕ್ಕಿ ಇಕ್ಕಿ ಹಲೋ
ಆತ.
ಆತ ಆತ ಆತ.
ಹಲೋ ಅನ್ನೋ ಆಟ ನೋಡಕ್ಕಿದ.
ಇಟ್ ನನ್ನ
ಇಟ್ಟದ.
ಚಿನ್ನಿ, ಹಲೋ ಅನ್ನ.
ಇಟ್ಟರ ಧ್ವನಿ ಬರೋದಲ್ಲ ತೆಗಿದ್ದ. ಆತ ಆತು, ಮಾತು ಮುಗೀತದ.
ನೋಡು ಫೋನ್ ಆಟ ಹೆಂಗ್ ಮಾಡ.
ಹಾ, ಹಿಂಗ್ ಮಾಡೇ ಹೊಡೆದಿಟ್ಟ ಅದು.
ಚಿನ್ನಿ ನೋಡಲ್ಲಿ ತಾನಾಗದ
ಜಲ್ದಿ ಕೊಡು.
ಬೇಕನ?
ಯಾವ ನಿಮ್ ತಾತ?
ರೋಡಲ್ಲೇ ನೋಡಲ್ಲಿ ನೋಡಲ್ಲಿ.
ಹರ್ತಿ ಹರ್ತಿ.
ರೊಕ್ಕ ಇಸ್ಕೊಲ್ಲು.
ಯಾವ
ರೊಕ್ಕ ಅನ್ನೋದು ಏನ್ ಗೊತ್ತಾ ಇವೆಲ್ಲ? ಹೌದ್ರಿ. ಹಾ ಹಾ.
ಯಾವ ರೊಕ್ಕ ಇಸ್ಕೊತಾರ?
ರೊಕ್ಕ ಇಸ್ಕೊಂಬಂದ್ಲು.
ಹಾ, ಕೊಡು. ಹಾ, ಹಾ.
ಹ್ಮ್,
ಅಂತ ಅಂತ ರೊಕ್ಕ ಇಸ್ಕೊ, ಇನ್ನೊಂದ್ ದಿವ್ಸ ಇಸ್ಕೊಂಬರೋಗು. ಹೋಗು, ಇನ್ನೊಂದ್ ದಿವ್ಸ ಇಸ್ಕೊಂಬರೋಗು.
ಬರ್ತಾಳ ನೋಡಂತಡಿ, ಬರ್ತಾಳ ನೋಡಂತಡಿ.
ಹೋಗು, ಇನ್ನೊಂದ್ ದಿವ್ಸ ಇಸ್ಕೊಂಬರೋಗು. ನೋಡಿಲ್ಲಿ.
ಕೊಡು ಅಂತ.
ತಾತ ಕೊಡಂತ.
ಎಪ್ ಎಪ್ ಕೊಡು ಅಂತ ಕೇಳ, ಕೊಡ್ತಾಳ ನೋಡೋಣ.
ಮಮ್ಮಿ ಕೈ ಕೊಡು, ಹೋಗು.
ತಂಬ ಇಲ್ಲ ಎಪ್.
ಯಪ್ಪ, ತಗೊಂಬ ಅನ್ನ.
ಯಾವ ಈ ಬಕೆಟು ಇದನ್ನ ತೊಗೊಂಬರ್ತೀನಿ.
ತಂಬ ಇಲ್ಲ ಯಪ್ಪ ಕೊಡ್ತಾಳ ಉಂತಾರವ ಅಂತ. ಚಿನ್ನಿ ತಾರವ ರೊಕ್ಕ ಕೊಡು.
ಸಾಂಚರಿಗೆ ಇನ್ನೊಂದು.
ಹೆಂಗ್ ನೋಡಕತ್ತಾಳ ನೋಡದನ.
ಇಲ್ಲೇ ಇರ್ಬೇಕು ನೋಡು.
ತಾ ಚಿನ್ನಿ ತಾರ.
ಒಳ ಹಿಂದ ಹಿಂದ್ ಇಟ್ಕೊಂತ.
ಇವ್ ಹರ್ದಿರಿ ಮತ್ತ. ನೀನ್ ತಾ ನೀ ತಾ ಅಂತ ಅಂದ್ ಇಪ್ಪತ್ತು ರೂಪಾಯಿ ಬಂದ್ ಮಾಡ್ತೀರಿ ಮತ್ತ. ಚಿನ್ನಿ ತಾ ಅಲ್ಕ ಕೊಡವ ಅಂತ.
ಹಂಗೆಲ್ಲ ಇವ್ನ ಯಾಕೆ ತಂದ ನೀವು
ಇವತ್ತು ನನಗೆ ಗುಳಪ್ಪ.
ಅಂತ ಓಯ್ ಚಿನ್ನಿ, ನೀರ್ ಹಿಡಿದು ಬಂದಿನ? ಎಷ್ಟು ಕೂಡ ನೀರ್ ಹಿಡಿದೇವ?
ಎಂಟು ಕೊಡ.
ಅಯ್ಯಯ್ಯ,
ಏ ಯಾವ ಇವನ ಹಾಸಿಗೆ ತೆಗಿಯೋಣ, ಅಪ್ಪ ನೋಡ್ ಬೈತ ನೋಡು.
ನೀರ್ ಹಿಡಿತಿದ್ದು ನಮ್ಮ ಗುಂಡವ, ನೀರ್ ಹಿಡಿತು. ಬೈಲೆ ಚಿನ್ನಿ ಬಾ, ಹಚ್ಕಿ ತಗೋತವ.
ಹಾ ತಿನ್ನ ಹಂಗದ.
ಅರುಣ್ ಒಬ್ಬ ಮಕ್ಕೊಂಡಿದ್ನಲ್ಲ, ಅದು ಅದು ಒಂದ. ಏನಿಲ್ಲ, ಕ್ಯಾಕಿ ಹೊಡ್ಯಾಕತ್ತಿರಲ್ಲ ಅಜ್ಜ ಜೊತೆ ನೀ ಮಳಿಗೆ ಬಂದ್ ಚಿನ್ನಿ.
ಹೌದಾ?
ಹಾ, ಕೆಳಗ್ ಕೆಳಕ್ ಅಂದೈತಿ, ನೀ ಕ್ಯಾಕಿ ಹೊಡಿದ. ಹಾ, ಅದನ ಗಿಡಕಾತ ಪೂಜೆ ಮಾಡ್ಕೊಳಕತ್ತ.
ನಿಮ್ಮ ಅಪ್ಪ ಹೋಗ್ಯಾನ ಅದಾನ.
ಚಿನ್ನಿ ಅಡ್ಡಾಡ್ತೈತಿ ಇದು ಗುಂಡಕ್ಕ. ಬಾರವ ಚಿನ್ನಿ, ಬಾ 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 ಬಾರವ, ಬಾ ಬಾ ಬಾ.
ಬಪ್ಪ ಬಾ ಇಲ್ಲಿ ಬಾ ಬಾ ಯಾವ
ಬಂತ್ ಬಂತಿದ್ದು ಬಂತಿದ್ದು ನಮ್ ಗುಂಡವ ಬಂತಿದ್ದು, ಬರ್ತೈತಿದ್ದು.
ಬಾ.
ಬಾ, ನಿಂತಿಲ್ಲ, ಬಾ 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 ಬಾ. ಒಂದ್ ಮುಟ್ಬಿಡು, ಹೊಲಸೈತದ. ಛೀ, ಹೊಲಸೈತದ್ರಲ್ಲಿ ಧೂಳ್ ಬಿದ್ದೈತಿ. ಚಿನ್ನಿ ಹೊಲಸಾಗತ್ತ ಕೈ, ದೂಸ ಐತಿ ಅದ್ರ ಮ್ಯಾಗ, ದೂಸ ಹೊಲಸು. ಬಾ ಬಾ ಹ್ಮ್ ಬಾ.
ನೀರು ಹಚ್ಚಿ ತೊಳಿಬೇಕನ ಇದು.
ನೀರ್ ಹಚ್ಚಿ ತೊಳ್ದೇನು ಹೋಗೈತೇನ? ಬಂತ್ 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 ಒತ್ಕೊಂಡಕತ್ತ.
ಹುಲ್ ಬರ್ತಾ ಇದು, ಹುಲ್ ಬರ್ತಾ ಇದು.
ಇಲ್ಲ ಇಲ್ಲ ಇಲ್ಲ, ನೀನ್ ಯಾಕೆ ಎತ್ಕೊಂಡಲ್ಲ?
ಬಾ.
ಒತ್ಕೊಂಡಂಗಿಲ್ಲ ಅನ್ಬಿ, ಹೆಂಗ್ ಮಾಡ್ತಾರ ನೋಡ್ರು. ಅಲ್ಲ, ಒತ್ಕೊಂಡಂಗಿಲ್ಲ, ನೀ ಅಲ್ಲೇ ಇರೋಣಬೇಕಿತ್ವೇ ನೀನು.
ಈಗ ಇಲ್ಲಿ ಕೊಡು.
ಹ ಹ ಚಿನ್ನಿ ಆ, ಆ. ಚಿನ್ನಿ ಹಾಯ್ ಮಾಡುವ, ಹಾಯ್.
ಹಾಯ್ ಮಾಡು, ಹಾಯ್ ಮಾಡು. ಹ್ಞೂ,
ಬರೀ ಸ್ಮೈಲ್ ಕೊಡೋದ, ಬರೀ ಸ್ಮೈಲ್ ಕೊಡೋದು ಇದು. ಉಪ್ಪ ಕೊಡು ನನಗೆ, ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡ, ಉಪ್ಪ ಕೊಡ ಗುಂಡವ.
ಉಪ್ಪ ಕೊಡು. ಮಮ್ಮಿಗೆ ಉಪ್ಪ ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಕೊಡಿ. ಹ್ಞೂ ಹ್ಞೂ.
ಹಾ, ಕೊಡ್ತಿದ್ದು ಗುಂಡವ. ಹ್ಮ್ ಟಾಟಾ ಮಾಡಿಲ್ಲ, ಟಾಟಾ ಮಾಡ, ಟಾಟಾ ಮಾಡ. ಹ್ಮ್ ಟಾಟಾ,
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್.
ಬಾಯ್ ಬಾಯ್. ನಾ ಅಜ್ಜಿ ಜೊತೆ ಆಟಾಡಕತ್ತೀನಿ ನೋಡ್ರಿ ಅಂತ. ಬಂತ್ ಬಂತ್ ಬಂತಿದೆ ಗಡಿ ಬಂತ್.
ಬಾ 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 ಚಿನ್ನಿ ಬಾ. ಅಲ್ಲೇನ ಓಕೆ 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 ಹೆಂಗ ನೋಡು, ಓಡಾಡ ಓಡಾಡ. ಹೂವಾ ಚಿನ್ನಿ, ಹೂವ ಓಡ್ ಬರ್ದಂಗ. ಆ, ಓಡ್ ಬಂದ್ರಿನ ಓಡ್ ಬಂದ್ರಿನ. ಬರ್ತೈತಿದ ಬರ್ತೈತಿದ ನಮ್ ಗುಂಡ ಬರ್ತೈತಿ, ನಡ್ಕೊಂತ ಬರ್ತೈತಿ ಇದು. ಬಂತ್ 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 ಬಂತ್. ಹ? ನೋಡ್ರಿ ನಮ್ ಚಿನ್ನಿ ಹೆಂಗ್ ಪರ್ಫೆಕ್ಟ್ ಆಗಿ ಅಡ್ಡಾಡಕತ್ತಾಳ ನೋಡ್ರಿ. ಬಾರ ಚಿನ್ನಿ. ಯವ್ವ ಯವ್ವ ಬೀಳ್ತಿ ಯವ್ವ, ಹಗರ ಹಗಲ ಬಿದ್ದಿಲ್ಲ ನೋಡ್ರಿ. ಹನ್ನೆರಡು ಹಂಗೆ ಹಿಡ್ಕೊಂಡ್ ಆಡ್ಸ, ಕಾಲ್ ಮ್ಯಾಗ ಕುಂದ್ರಸ್ಬೇಕಿನ್ನ ನಡಬೇಕಕ್ ಬರಲ್ಲ ನೋಡ ಚಿನ್ನಿ. ಅತ್ತಗಿ ತಗ ಹೆಂಗ ನಡಕತ್ತಾವ ನೋಡು. ಅಡ್ಡಾಡ್ತೀರೇನ ಟೆರೆಸ್ ಮ್ಯಾಗ? ರೌಂಡ್ ನೋಡಿಲ್ಲ. ಒಲ್ ಮಮ್ಮಿ ದಳಗ ನಿಮ್ಮ ಮಮ್ಮಿ ಕಾಣಂಗಿಲ್ಲ ನಿನ್ ಕಣ್ಣಿಗೆ.
ನೋಡ್ತೀನಿ
ಹ್ಮ್ ಇಲ್ಲಿ ದಾಸವಾಳ ಗಿಡದಾಗ ಎಷ್ಟ್ ಚಂದ ಹೂ ಬಿಟ್ಟವಲ್ವೇ, ಹೂವ ಬಿಟ್ಟ ನೋಡಿ ಇಲ್ಲಿ ದಾಸವಾಳ ಗಿಡದಾಗ ಕೆಂಪನ್ನು. ಬಿಡ್ಬೇಡ ತಂಗಿಗೆ ಕೊಡು, ಅಳಾಕತ್ತಾಳ. ಒರ್ಸ್ಕೋನ ಒರ್ಸ್ಕೋನ
ಅನ್ ಕುಡಿತಾ ನೋಡ, ಒಂದು ಮುಖ ಉರ್ಸು. ಅನ್ ಕುಡಿತಾ ನೋಡು. ಈಗ ಸೊಂಡೆ ಹೆಚ್ಚ ಕೊಡ್ತೀನಪ್ಪ ನೀನು.
ಹುರುಕ್ ಮಾಡ್ದ ಅಲ್ಲೇ ಹುಚ್ಚುವಲ್ಲ ನೀನ್ ನೀರ್ ಚಲಿ ಇಲ್ಲ.
ಇಲ್ಲ, ಬಾಯ್ ವರ್ಸು ಬಾಯ್ ವರ್ಸು ಬಾಯ್ ವರ್ಸು.
ಒರ್ಸ್ಕೊರ ಹೂವ ಒರ್ಸ್ಕೊಂತೈತಿದ್ದು ಬಂಗಾರ ಗುಂಡಿ.
ಚಿನ್ನು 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 ಚಿನ್ನು.
ತಗೋ ಒರ್ಸ್ಕೊ ಚಿನ್ನಿ.
ಕೌಲಿ ತಂದು ಲಟ್ಟ ಲಟ್ಟ ಮುರಿದು ಹುಡ್ರ ಕೈಯ ಕೊಟ್ಟು ಹುಡ್ರ.
ಹ್ಮ್ ಚಿನ್ನಿ ಅಜ್ಜಿ ಆನೆ ಆಡ್ಸಕತ್ತಾಳ.
ಎಡೆ ನಾಳೆ ಹೋಗುದಾ?
ಹ್ಮ್ ಹ್ಮ್
ಹ್ಮ್ ಹ್ಮ್
ಹ್ಮ್ ಮತ್ ಮತ್ ಆಡ್ಸನಕತ್ತ ನೋಡಲ್ಲಿ ಯಾವ
ನಾಳೆಗೆ ಎಡಿ ಹೊಡಿಬೇಕು ಇವತ್ತು ಬರಂಗಿಲ್ಲ ಹೋಗಿ.
ಮದಾಮಿ ಮದಾಮಿ ಹೋಗ್ತೀನಿ ಮದಾಮಿ.
ಮತ್ ಆಡ್ಸನಕತ್ತ. ಬ್ಯಾಡ ಸರಿಲ್ಲ ಕುಂದ್ರಸ್ತೀನಿ ಅಳಸ್ತಿ.
ಇಲ್ಲಿಗೆ ಬಂತು ತಿತ್ತಪ್ಪಿ ಬಂತು ಹಾದಿಗೆ ಒಂದು ದುಡ್ಡು ಅದ ದುಡ್ಡ ಕೊಟ್ಟು ಸೇರ್ಕೊಬ್ರಿ ತಂದು ಲಟ ಲಟ ಮುರಿದು ಹುಡ್ರ ಕೈಯ ಕೊಟ್ಟು ಹುಡ್ರ ಹೋ.
ಹ್ಮ್ ಒಂದ್ಸಲ ಆಡ್ಸದಕ್ಕೆ ಹೆಂಗ ಆಡ್ಸಂದ್ಲು ನೋಡ್ರಿ. ಹ್ಮ್ ಹ್ಞೂ, ಮತ್ತೆ ಮಾಡ್ಸತ್ತಾಳ ನೋಡು ಅಂತಡಿ.
ಏನು?
ಏನ್ ಹೇಳ?
ಕವರಿಲ್ಲ ಅಂದ್ರೆ ಏನವ ಅವು?
ಗೊತ್ತಿಲ್ಲ ನನಗೆ ಹೋಗಾಕ ಬರಕ.
ನಾನ ಏಳುವರೆ ಎಂಟು ಗಂಟೆ ತನಕ ಮಕ್ಕೊಂಡೆ, ನಿದ್ದಿಲ್ಲ. ಅದಕ್ಕೆ ಹೋಗಿ ಜಲ್ದಿ ಅಂದಿದ್ದೆ, ನಾನು ಹೋಗಿದ್ದೆ, ನಿನಗೆ ಫೋನ್ ಹಚ್ಚಿ ಹಾಕಿದ್ದೆ.
ಕೈ ಹಿಡ್ಕ, ಕೈ ಕೈ. ಹಾಂ ಹಾಂ.
ಹನುಮಂತಾನು ನಾನು ಬಿಜಾಪುರದಾನು. ಅಯ್ಯೋ.
ಅವ್ರ ಅವು ನೆನ್ಸ್ಕೊಳಕತ್ತಾಳ ಕೂಡ ಆಕಿ ಆಗಲ್ ಸುಟ್ಟ ಆತ ಭಾಳ ಆತ.
ಹೋಗ್ ಹೋಗ್.
ಬಾ ಹೋಗಂಬಾ, ಬಾ ನಿಮ್ಮ ಮಮ್ಮಿ ಹತ್ರ ಹೋಗಂಬಾ. ಮಮ್ಮಿ ಬೇಕನ? ಓಳಮ್ಮ, ಮಮ್ಮಿ ಬೇಕು. ಮಮ್ಮಿ ಇಲ್ಲ ಅಂದ್ರೆ ಆಗಲ್ಲಲ್ಲ. ಹಾಂ, ಮಮ್ಮಿ ಬೇಕಾಗೈತಿ ಈಗ. ಎಲ್ಲಿ ಹೋಗ್ಯಾಳ ಮಮ್ಮಿ? ಜಳಕಕ್ಕೆ ಹೋಗ್ಯಾಳ ಮಾಡ. ಎಲ್ಲಿ ಜಳಕಕ್ಕೆ ಹೋಗ್ಯಾಳ? ಸ್ನಾನಕ್ಕೆ ಹೋಗ್ಯಾಳ ಮಮ್ಮಿ ಚಿನ್ನಿ. ಹ್ಞೂ, ತಗೋ ಮಾವನ್ ತಕ ಹೋಗು, ನಾ ಊಟ ಮಾಡ್ತೀನಿ.
ಓಯ್.
ತಳಗೇನ ಬಿತ್ತು ನೋಡು ಚಿನ್ನಿ, ತಗೋ. ಏನು ಬಿತ್ತು ನೋಡು, ಜಡುಮಾಮ್ ಬಿತ್ತನ?
ಹ್ಮ್.
ಏನು ಬಿತ್ತು ಚಿನ್ನಿ? ಹಾಂ ಚಿನ್ನಕ್ಕ, ಏನು ಬಿತ್ತವ?
ಜಂಡು ಬಾಮ್, ಜಂಡು ಬಾಮ್.
ಹುಡ್ಕ್ಯಾಡಕತ್ತಾಳ ಏನೋ ಟಳ್ಳ ಅಂತ ಬಿತ್ತಲ್ಲ, ಅಂದ್ ಬಗ್ಗೆ ಬಗ್ಗೆ ಹುಡ್ಕ್ಯಾಡಕತ್ತಾಳ ಏನು ಬಿತ್ತಂತೇಳಿ.
ಏನು ಬಿತ್ತು? ಏನು ಬಿತ್ತು ಸ್ವಾಮಿ?
ಏನೋ ಸೊಂಡ್ಯಾ ಹೋಗನ್ ಅಕ್ಕ ಮಾಮ. ಹಾಂ,
ಕರೆಂಟ್ ಇಲ್ಲ.
ಕರೆಂಟ್ ಹೋಗ್ಯಾವ? ನಾನು ಮೊಬೈಲ್ ಚಾರ್ಜ್ ಇಟ್ಕೋಬೇಕು ಹತ್ತೂರಿ.
ಅಲ್ಲಿ ಪ್ಯಾನ್ ಹಾಕೈತೆ ನೋಡು. ಅಲ್ಲಿ ಪ್ಯಾನ್ ಹಾಕೈತೆ ನೋಡು.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಹುಳ್ಳಿಕಾಳು ಪಲ್ಯ ಮಾಡೈತಿ, ತಂಗಿ ರೊಟ್ಟಿ ಮಾಡಕತ್ತ. ಬಾಯಲ್ಲಿ ಚಿನ್ನಿ, ಚಿನ್ನಿ ಬಾಯ್.